Siddaramaiah 5 ವರ್ಷ ನಾನೇ ಸಿಎಂ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದರೆ DKShivakumar ಬೇರೆ ದಾರಿ ಇಲ್ಲ, ಆಪ್ಷನ್ ಇಲ್ಲ, ಅವರ ಜೊತೆ ನಾನು ಸಪೋರ್ಟ್
ಅದೊಂದು ಸ್ಟೇಟ್ಮೆಂಟ್ ಕರ್ನಾಟಕ ಇದೆ ಸರ್.
I have no option ಅಂತ ಹೇಳಿದ್ದಾರೆ.
ಮಾಡಲೇಬೇಕು ಅನ್ನೋ ಮಾತನ್ನ. ನನ್ಗೆ ಯಾವುದೇ ದಾರಿ ಇಲ್ಲ.
ನಂಗೆ ಬೇರೆ ದಾರಿ ಇಲ್ಲ, ಅದನ್ನ ಒಪ್ಕೊಳ್ಳೇಬೇಕು. Siddaramaiah ನಮ್ಮ CM, high command ತೀರ್ಮಾನಕ್ಕೆ ಬದ್ಧ ಅಂತ ಹೇಳೋರೆ.
ಮೊನ್ನೆ ಮೈಸೂರಲ್ಲೂ ಕೈ ಎತ್ತಿ ಬಂಡೆ ಅಂತಿದೆ ಸರ್ಕಾರ ಮಾತನ್ನ.
I have no option.
ನಾನು ಮತ್ತೆ DKShivakumar ಅವರಿಗೆ ಸವಾಲನ್ನು ಹಾಕ್ತಾ ಇದ್ದೀನಿ. ನೀವು ಓಪನ್ ಪ್ರೆಸ್ ಮೀಟ್ ಕರೆದುಬಿಟ್ಟು ಅದರಲ್ಲಿ 5 ವರ್ಷಗಳ ಕಾಲ ಈ ರಾಜ್ಯದಲ್ಲಿ, ಅಂದರೆ ಡೇಟು ಹೇಳ್ಬಿಡ್ಬೇಕು, 2028ರವರೆಗೂ Siddaramaiah ನವರೇ ಮುಖ್ಯಮಂತ್ರಿ ಅಂತ ಹೇಳ್ಬಿಡ್ಲಿ, ನಾನು ಒಪ್ಕೊತೀನಿ. ವಿಧಿ ಇಲ್ಲ, ಅದಿಲ್ಲ, ಅವೆಲ್ಲ ನಂಬೋದಲ್ಲ. ಅದೆಲ್ಲ ಅಫಿಷಿಯಲ್ಲಾಗಿ ಇಲ್ಲ ಲೆಟ್ರು ಒಂದು ಟೈಪ್ ಮಾಡಿಬಿಟ್ಟು Congress party letter, DKShivakumar letter, 5 ವರ್ಷಗಳ ಕಾಲ Siddaramaiah ನವರೇ ಅಬಾಧಿತವಾಗಿ 2028ರವರೆಗೂ ಮುಂದುವರಿತಾರೆ, ನಾನೇ ಗ್ಯಾರಂಟಿ ಅದಕ್ಕೆ ಅಂತ ಹೇಳ್ಬಿಡ್ಲಿ. ನಾವು 6ನೇ ಗ್ಯಾರಂಟಿ ಅಂತ ಬರ್ಕೊಂಡು ನಾವೆಲ್ಲರೂ ಇನ್ನು ಮುಂದೆ ಅದು ಸುದ್ದಿನೇ ಮಾತಾಡೋಕ್ಕೆ ಹೋಗಲ್ಲ, ಆ ಸುದ್ದಿಗೆ ಹೋಗಲ್ಲ. ಸಾಧ್ಯನಾ ಸನ್ಮಾನ್ಯ DKShivakumar ಅವರೇ?
ಇದು ದತ್ತಾತ್ರೇಯ ಹೊಸಬಾಳೆಯವರ ವಿರುದ್ಧ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ. ಕಾಂಗ್ರೆಸ್ನವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜಾತ್ಯತೀತತೆ ಪದದ ಬಗ್ಗೆ ಹೇಳಿದಂಥ ವಿಚಾರವಾಗಿ ಅವ್ರ ವಿರುದ್ಧ ಕ್ರಮಕ್ಕೂ ಕೂಡ ಪಕ್ಷದಲ್ಲಿ ಚಿಂತನೆ ನಡೀತಾ ಇದೆ.
ನಮ್ಮ ಪಾರ್ಟಿ ಅಲ್ಲ.
ದತ್ತಾತ್ರೇಯ ಹೊಸಬಾಳೆ ಅಲ್ಲಲ್ಲ, ಇವರು ಕಾಂಗ್ರೆಸ್ನವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಅವ್ರು ನೋಡ್ರಿ, ಹಿಂದೂಗಳು ಅಂತ ಹೇಳಿದ್ರೆ ಇವ್ರಿಗೊಂಥರ ಅಲರ್ಜಿ, ಅದರಲ್ಲೂ RSS ಅವರು ಅಂದರೆ ಡಬಲ್ ಅಲರ್ಜಿ, BJP ಅಂದರೆ ತ್ರಿಬಲ್ ಅಲರ್ಜಿ. ಅವ್ರಿಗೆ ಅಲರ್ಜಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಒಂದು ಯಾವುದಾದ್ರೂ ಆಸ್ಪತ್ರೆಗೆ ಕಾಂಗ್ರೆಸ್ ಅವ್ರನ್ನ ಅಡ್ಮಿಟ್ ಮಾಡಿ ಈ ಅಲರ್ಜಿಗೆ ಒಂದು ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಅವ್ರು ತಪ್ಪೇನು ಹೇಳಿದ್ದಾರೆ? ಅಂಬೇಡ್ಕರ್ ನಾನು ಕೇಳ್ತಾ ಇದ್ದೀನಿ, ಅಂಬೇಡ್ಕರ್ದ ಬರೆದಂಥ ಸಂವಿಧಾನದಲ್ಲಿ ಎಲ್ಲಿ ಜಾತ್ಯತೀತ ಪದ ಇದೆ ತೋರಿಸಿ ನನಗೆ ಅಂತ ಕೇಳಿದ್ದೀನಿ. ಯಾರಾದರೂ ಉತ್ತರ ಕೊಟ್ಟಿದ್ದೀರಾ ಇದುವರೆಗೂ? ಕೊಟ್ಟಿದ್ದಾರಾ? ಹೇಳಿ, ಕೊಟ್ಟಿದ್ರೆ ನೀವೇ ಹೇಳಿ. ಜಾತ್ಯತೀತ ಪದವನ್ನು ಅಂಬೇಡ್ಕರ್ ಸಂವಿಧಾನದಲ್ಲಿ 1950ನೇ ಇಸ್ವಿ ಜನವರಿ 26 ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಿ. ಅದರ ದಿನಾಚರಣೆನೂ ಆಚರಣೆ ಮಾಡ್ತಾ ಇದ್ದೀರಿ ನಾವು ಜನವರಿ. ಅದರಲ್ಲಿ ಈ ಪದ ಜಾತ್ಯತೀತ ಪದ, ಸಮಾಜವಾದದ ಪದ ಇದೆಯಾ ಇಲ್ಲವ? ಅಷ್ಟೇ ಪ್ರಶ್ನೆ, ಮುಗಿದೋಯ್ತು. ಸನ್ಮಾನ್ಯ ಹೊಸಬಾಳೆ ಅವ್ರ ಪ್ರಶ್ನೆನೂ ಬರಲ್ಲ, ಅಂಬೇಡ್ಕರ್ ಪ್ರಶ್ನೆನೂ ಬರಲ್ಲ, ನಮ್ಮ ಪ್ರಶ್ನೆನೂ ಬರಲ್ಲ.